ಪಪ್ಪೀರಿ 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 ಅಲ್ರಿ, ಸಿದ್ಧಿ ಮನೆಗೆ ಹೆಣ್ಣದಾಗಿ ಗಂಡದಾಗಿ ಬಂದದ್ದಂಗ ಎಂತ ಬ್ಯಾಸಿಗೆ ಒಂದಲ್ಲ ಎದ್ದ ಗಂಟೆ ಬಿದ್ದವ್ರಿ. ನೀರಿಗೆ ಹೋದ್ರೆ ಇನ್ನು ಅಲ್ಸೆ ಗಂಟೆ ಬೀಳ್ತಾನ, ಹೊರಗೆ ಬಂದ್ರೆ ಮಾಸ್ತರ್ ಗಂಟೆ ಬೀಳ್ತಾನ. ಏನನ್ರಿ, ಇಬ್ಬರನ್ನ ಮಾತ್ರ ಪ್ರೀತಿ ಮಾಡಬಾರ್ದು. ಇಬ್ರು ಪ್ರೀತಿ ಮಾಡಿದ್ರೆ ಹೆಂಗ ಆಕೈತಂದ್ರ ಡಬಲ್ ಡ್ರೈವರ್ ಕೈಗೆ ನೈಟ್ ಬಸ್ ಸಿಕ್ಕಂಗ ಆಕೈತಿ. ಹೌದು, ಇಬ್ರಲ್ಲಿ ಯಾರ ಮದುವೆ ಆಗ್ಲಿ? ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನದೇವಿ, ಕುಣಿದರು ನೀನು ಕುಣಿಯುವೆ ನಾನು, ಬರುವೆ ನಗುತ್ತಾ ನೀ ಬರುವೆ, ನಗುವಿನಲ್ಲಿ.
ನಾನಿದ್ದೀನಲ್ಲ ಇಲ್ಲೇ ಮೈಸೂರು ಮಹಾರಾಜ ಇದ್ದಂಗ.
ನೀ ಯಾರಾಜಲ್ಲ, ನಿಮ್ಮ ಅವನು ಪೋತ್ರಾಜ. ನೀನು ನೋಡಿದ್ರೆ ಸಾಕು, ನಂಗ ಮುಚ್ಕೊಂಡು ಬಿಡ್ತೈತಿ.
ಯಾಕ ನಾ ಕಣ್ಣಕ್ಕ ನಾ ನಿನ್ನ ಕಣ್ಣೆ ಕಾಣಿಲ್ಲ ಅಂದ್ರೆ ಕರ್ಕೊಂಡ್ ಅಡ್ಡಾಡ್ತಿದ್ದಾನೆ. ಏನು ಮುಚ್ಕೋತದ ನಿಮ್ಮ ಮೌನಿಂದ?
ಸೀರಿಯಸ್ ಆಗಿ ಮುಖದ ಮ್ಯಾಲ ಮದುವೆ ಹುಡುಗನ ಮುಖಂದ್ರೆ ಹೆಂಗಿರ್ಬೇಕು? ಒಂದೊಂದ್ರ ಹೂ ಹೂವು ಇರ್ಬೇಕು ಅಂತ ಮೇಲದಾನ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ನನಗಾಡಿ ಬಿಡ್ಬೇಕಾದ್ರ ಹೆಂಗ್ ಹೆಂಗೋ ಒತ್ತೈತಿ ಮನದಾಗ. ಹೋಗೋ ನಡಿ ಸಾಲಿ ಸಂಧ್ಯಾಗ. ಊರು.
ಜೋಗಿ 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 ಯಾರು ಕಾಣದವರು ಯಾರೇ ಇಲ್ಲದವರು ಎಲ್ಲಿ ನೋಡು ಎಲ್ಲಿ ಕೇಳು ಜೋಗಿ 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 ಜೋಗಿ
ಗದ್ದಲ್ದಾಗ ಬಂದ ಸಿಕ್ಕಿದಿ ಹುಡುಗಿ, ಆಗದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ
ಬಾರ ಹುಡುಗಿ ಮಗ್ನ ಬೇನಳಿ ನೋಡಾಕ, ಬಾರ ಹುಡುಗಿ ಮಗ್ನ ಬೇನಳಿ ನೋಡಾಕ, ಆಶೀರ್ವಾದ ಹಳ್ಳದಾಗ ವಸ್ತಿ ಮಾಡಾಕ. ನಾನೇನಲ್ಲ ಸುಂದ್ರಿ, ಹೈದರಾಬಾದ್ ನಿಜಾಮ್ ಇದ್ದಂಗ.
ನೀ ನಿಜಾಮ್ ನೀ ಮೌನ ಪಿಂಡ್ರಿ ಬಂದ ನಾನದಿಲ್ಲ ಹೈದರಾಬಾದ್ ನಿಜಾಮ್. ನೀ ಹೈದರಾಬಾದ್ ನಿಜಾಮ್ ಅಲ್ವಾ, ಹೈದರಾಬಾದ್ ಅಲ್ಲ. ನಿನ್ನ ಮುಖ ನೋಡಿದ್ರೆ ಹಳೆ ಮುದುಕಿ ಸಹಿತ ವೈಟ್ ಅಂತೈತಿ. ಆದ್ರೆ ನೀನ್ ತಗೊಂಡ ಏನು ಮಾಡ್ಲಿ?
ನನಗೂ ಒಲ್ಲೆ ಅಂತಿದಿ, ಮತ್ತ ಅವನಿಗೂ ಒಲ್ಲೆ ಅಂತಿದಿ. ಮತ್ತ ನಿಮ್ಮ ನಿಂದೇನ ಬಂಗಾರದ ಅದೇನು ಬೆಳೆದಾದ ಅದ ನಿನ್ನ ದೇಹ ಎಲ್ಲ ಹರಿದಿದ್ದಂಗ ನಿಂದದ, ಮತ್ತ ನಿಂದೇನ ಬ್ಯಾರೆಗಿನಾದನೆ
ಏನ ನೀನು? ಏ ನಿಮ್ಮ ಅವನ ಹರೇವನ ಎಲ್ಲರಿಗೂ ಒಂದೇ ರೀತಿ ತಗೊಂಡೇನ? ಒಬ್ಬೊಬ್ರಿಗೆ ಸಣ್ಣದಿರ್ತೈತಿ, ಒಬ್ಬೊಬ್ರಿಗೆ ದೊಡ್ಡ ದೊಡ್ಡ ಇರ್ತೈತಿ. ಆದ್ರೆ ನನ್ನಂತ ಭಾಳ ದೊಡ್ಡದೈತಿಪ್ಪ. ಗುಣ ಗುಣ ಗುಣ
ನಿನ್ನ ಗುಣ ದೊಡ್ಡದನ ಇರ್ಲಾಕ, ಈಟ ಸಣ್ಣದನ ಇರ್ಲಾಕ, ನಮ್ಮಿಬ್ಬರದಾಗ ನೀ ಯಾರ ಮದ್ವೆ ಆಗ್ತಿ ಹೇಳ? ಯಾಕ ನಿನ್ನ ಕಣ್ಣ ನಾವಿಬ್ಬರು ಗಂಡಸ್ ಮಕ್ಳ ಕಂಡಂಗ ಕಾಣವಲ್ವೇನ?
ಇಬ್ರು ಕಡ್ಸಲ್ ಕಂಡಂಗ್ ಕಾಣ್ತೀರಿ ಕರೆ, ಆದ್ರೆ ಯಾರ ಮದುವೆ ಆಗ್ಲಿ ಅಂತ ಗೊತ್ತಾಗವಲ್ದು.
ನೋಡ ಸುಂದ್ರಿ, ನಾನಂತ ನಿನ್ ಮ್ಯಾಲ ಬಾಳ ಮನಸ್ಸಿಟ್ಟಿನಿ. ಬೇಕಾದ್ರೆ ನನ್ನ ಪರೀಕ್ಷೆ ಮಾಡ್ತಿದ್ದೆ ಅಂದ್ರೆ ಮಾಡು, ಬೇಕಾದ್ರ ಇಲ್ಲೇ ಶ್ರೀ ವೀರಭದ್ರೇಶ್ವರ ಅಗ್ಗಿಕೊಂಡ ನಿಂತ ತಕ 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 ಕುಣಿ ಅಂದ್ರ ನಾ ಕುಣಿತಿ ನೋಡ.
ಕೊಡವ ನೀನ್ ನೀ ಏನ್ ಮಾಡವ
ಮತ್ತ ನನ್ನ ಪ್ರೀತಿನ ಪರೀಕ್ಷೆ ಮಾಡಿ ನೋಡು. ನಾಲ್ಕಂತಾಸು ಬಿಡ್ಲಿಂಗ್ ಮೇಲಿಂದ ನಿನ್ನ ಸಲುವಾಗಿ ಎಗರಂದ್ರೆ ಎಗರ್ತೇನೆ.
ನೀ ಬರೇ ಬಿಲ್ಡಿಂಗ್ ಮೇಲೆ ಬಿದ್ದು ಆರ್ತದಿಲ್ಲ, ಆಕಿ ಹೂ ಅಂದ್ ನೋಡ್ಲಿ, ಚಿಕ್ಕ ಬುಕ್ ಚಿಕ್ಕ ಬುಕ್ ಚಿಕ್ಕ ಬುಕ್ ಚಿಕ್ಕ ಬುಕ್ ಅಂತ ಓಡ್ತಲ್ಲ ರೈಲ, ಅದಕ್ಕ ಹಟ್ಟ ಬಿಟ್ಟು ಸಾಯ ಅಂದ್ರನು ಸಾಯ್ತೇನೆ ಮಗ ನಾನು.
ಮಗ? ಯಾವ್ದ್ರ ಮನೆ ಮುಚ್ಚ
ನೀನ್ ಬರೇ ರೈಲಿಗೆ ಬಿದ್ದು ಸಾಯ್ತೀನಿ, ಬಸ್ಸಿಗೆ ಬಿದ್ದು ಸಾಯ್ತೀನಿ ಅಂತೀನಿ. ಆಕೆ ಹ್ಞೂ ಅಂದು ನೋಡಲಿ, ನಾನು ರುಂಡನ ಚಂಡಾಡಕ್ಕೆ ಕೈಯ ಕೊಡ್ತೇನೆ.
ಅಯ್ಯಯ್ಯಯ್ಯ, ನನ್ನ ಪಟ್ಟಿಗೆ ಒಬ್ರು ಇಬ್ರು ಯಾಕೆ ನಿಮ್ ಜಗಳ ಆಡ್ತೀರಿ? ಒಂದ್ ಕೆಲಸ ಮಾಡ್ರಿ, ಇಬ್ರು ಹೊಡೆದಾಡ್ ಸೈರಿ, ಯಾರು ಉಳಿತೀರ ಅವ್ರನ್ನ ಬೇಕಾದ್ರೆ ಮದ್ವೆ.
ಲೇ ನರ್ಸೆ, ಈಗಿನ ಮಾತು ಕೇಳ, ಇಬ್ರು ಹೊಡೆದಾಡಿ ಸಾಯ ಬೇಡ, ನಾವೊಂದು ಕೆಲಸ ಮಾಡಮ್.
ಏನದ ಕೆಲಸ?
ಏನಿಲ್ಲ, ಈಗಿನ ಸೀದಾ ನಟ್ಟ ನಡಬರ್ಕ ಸೀಳಿ ಬಿಡಮ್ಮ. ಅರ್ಧ ಭಾಗ ನೀ ತಗೊಂಡ್ ಹೋಗ, ಅರ್ಧ ಭಾಗ ನಾ ತಗೊಂಡ್ ಹೋಗ್ತೀನಿ. ಹೆಂಗದ ನನ್ನ ಪ್ಲಾನ್?
ಈಕೆನ ಉದ್ದಕ್ಕ ಸೀಳೋದು ಬೇಡ, ಅಡ್ಡ ಸೀಳೋದು ಬೇಡ, ಒಕ್ಕಳಿಗೆ ಕತ್ತರಿಸಿ ಕಡ್ಬಿಡ, ಮರಿ ಮರಿ ಕಡ್ದಂಗ. ಮ್ಯಾಗಿಂದ ನಿನಗಿರ್ಲಿ, ತೆಳಗಿಂದ ನನಗಿರ್ಲಿ.
ಅಂದ್ರೆ ಮಗ ಪೂರ ಬರಿಗೆಟ್ ಕುಂತಾನಪ್ಪ ಇವ. ಯಾಕೆ ತಗೊಂಡ್ ಹೋಗ್ಬೇಕಂದ್ರೆ ಮಗ ಹಿಂದ ಇದಕ್ಕೆ ನನ್ನ ಒಪ್ಪಿಗೆಲ್ಲ ಮಗನ, ಇದಕ್ಕೆ ನನ್ನ ಒಪ್ಪಿಗೆಲ್ಲ.
ಮತ್ತೆ ಏನು ಮಾಡಮ್ಮ?
ಏನಿಲ್ಲ, ಸುಮ್ಮನೆ ಸ್ಟೇಜ್ ತುಂಬಾ ಓಡ್ಸಾಡಿ ಸಣ್ಣ ಹೆಂಗ್ ಚಿಂತ ಚಿಂತ ಕಡ್ದು ಬಿಡೋಣ. ಒಂದು ಗುಂಪಿ ನೀ ತಗೊಂಡೋಗ, ಒಂದು ಗುಂಪಿ ನಾ ತಗೊಂಡು ಹೋಗ್ತೀನಿ. ಹೆಂಗಾದ್ರೆ ನನ್ನ ಪ್ಲಾನ್?
ಈಕಿನ ಕರೆದವಪ್ಪ ಅಂದ್ರ ಪೊಲೀಸರು ಹೋಗಿ ಭೀಮರಾಯ ಗುಡಿಗೆ ಹಾಕ್ತಾರ. ಅದಕ್ಕೆ ಈಕಿನ ಕಡಿಯೋದು ಬೇಡ. ಇಲ್ಲೇ ಗೌಡ್ರ ಪಂಪಿಗೆ ಹೋಗಿ ಒಂದ್ ಹತ್ತು ಹದಿನೈದು ಲೀಟರ್ ಗ್ಯಾಸ್ ಹಾಸಿ ಬಂದು ಈಕಿನ ಬೆಂಕಿ ಹಚ್ಚಿ ಸುಟ್ಟು ಬಿಡಮ್ಮ. ಸುಟ್ಟು ಬೂದಿ ಹಾಕ್ತಾಳ. ಅರ್ಧ ತಗೊಂಡೋಗಿ ನಿಮ್ಮ ಆಸ್ಮಂಡಿ ನೀ ಬಿಡು, ನಮ್ಮ ಹಳದ ಪುಲಿ ನಾ ಬಿಡ್ತೀನಿ, ಹೋದ ಹೋಯ್ಕೆ ಅಂತ ಹಳದ ಪುಲಿಗೆ.
ಅಲ್ಲಲ್ಲೇ ನಿಂತು ನಾವ್ ಇನ್ನೂ ಓಣಿ ಮುಂದೆ ಅದು ಹೀಗೆ ಲಾಭ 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 ಹೀಗೆಲ್ಲಾಕತ್ತೀವಿ. ಆಕಿ ಗರ ಬಡ್ದ ನಿಂತ ನಿಂತಾಳ. ಮತ್ತ ಆಕೆ ಏನಂತ ಒಂದ್ ಮಾತು ಕೇಳ್ಬಿಡು. ಮತ್ತ ಆಕಿಗೇನು
ಏನ ಸುಂದ್ರಿ, ಇಲ್ಲೇ ನಿನಗೆ ಸ್ಟೇಜ್ನಾಗ ಕಡ್ಲ್ಯಾ ಏನ್ ಅಲ್ಲೇ ನಿಮ್ಮ ಊರಿಗೆ ದುದ್ರಿ ಬಂದು ಸುಡ್ಲ್ಯಾ?
ಬಾರೆ ನಿನ್ನ ರಾಜ್ಯ. ಏ ಗೊತ್ತಾಗ್ಯಾವ, ದೂರ ಹೊಂಟ್ರಿ ಮಕ್ಕಳ್ರಿ. ಬಾ.
ಮತ್ ಕಡ್ದೆ
ಏ ಇಲ್ಲ, ಬಾ ಬಾ ಬಾ. ಅವ್ರ ಪಿಂಡ್ರ ನನ್ನ ಮಕ್ಕಳ್ರೆ, ಒಬ್ಬ ಸುಡಬೇಕತ್ತ, ಒಬ್ಬ ಕಡಿಬೇಕತ್ತ. ಈ ಕೋಳಿ ಮರಿ ಎತ್ತಿ ಕೊಡ್ರಿ ಮಕ್ಕಳ್ರೆ. ಇಲ್ಲ ನೋಡ್ರ, ಇಬ್ರು ನಿಮ್ಮ ಮನ್ಷಿ ಬಂದ ಹರ್ಕೊಂಡು ತಿಂದು ಬಿಡ್ರಿ. ಆಂದ್ರ ಮುಂದಕ್ಕೆ ಬಾಳ ಚಂದ ಆಗೈತಿ. ಏ ಪಿಸರೆ ಕೊಡ್ರೆ, ಒಂದ್ ಕೆಲಸ ಮಾಡ್ರಿ, ಇಬ್ರು ಕೂಡಿ ಒಂದ್ ದೊಡ್ಡ ಸಾಹಸದ ಕೆಲಸ ಮಾಡ್ರಿ. ಅವ ಬೇಕಾದ್ರೆ ಇಬ್ಬರಲ್ಲಿ ಒಬ್ಬರು ಮೆಚ್ಚಿ ನಾನು ಮದ್ವೆ ಅಕ್ಕಿನಿ, ಏನಂತೀರಿ?
ಏನ್ ಮಾಡ್ಬೇಕು ಹೇಳ ಸುಂದ್ರಿ? ಏನ ಕಾಯಿಲೆಗ್ ಹೋಗಿ ಏನು ಹುಲಿ ಹಿಡ್ಕೊಂಬರ್ಲೆ? ಏನು ಹುಲಿ ಅಂತ ನಮ್ಮ ಪಟಗಾರ ಬಾಬು ಹಿಡ್ಕೊಂಬರ್ಲೆ?
ಬಾಬು ನಡ್ಕೊಂಬರ್ಲೆ, ಹುಲಿ ನಡ್ಕೊಂಬರ್ಲೆ ಅಂತಿದಿ. ಈಕೆ ಹ್ಞೂ ಅಂದು ನೋಡಲಿ, ಈಕಿನ ಸಲುವಾಗಿ ಮುತ್ತು ರತ್ನ ಓದ್ತಾರ್ಲ, ಏನ್ ಇಲ್ಲೇ ಶಾಪುರ ಗುಡ್ಡಕ್ಕೆ ಸಂಜೀವಿನಿ ಕಟ್ಟಿತಾರ್ಲ.
ನೀವಿಬ್ರು ಏನು ಮಾಡಂಗಿಲ್ಲ ಮಕ್ಕಳ್ರೆ, ಬರೇ ಮಾತು ಕಲ್ತೀರಿ. ನಿಮ್ ಮಾತಿಗೆ ಮುಂದೆ ಕೂತವ್ರು ಆಗಿರ್ಬೇಕು ನಾನಲ್ಲ. ದಾರಿ ಬಿಡ್ರೆ ಹೋಗ್ತೀರ ತೋಟಕ್ಕ?
ಎಲ್ಲಿ ಹೋತೆ ಸುಂದರಿ ಅಂತ ಬರೀ ಅರ್ಜೆಂಟ್ ಮಾಡಿ ಯಾಕ?
ತೋಟಕ್ಕ ಮ್ಯಾಡಿ ಮಾಡಿ ನೀರ್ ಬಿಡಾಕ.
ಸುಂದ್ರಿ, ನಿಮ್ಮ ತೋಟಕ್ಕೆ ನಾನು ಬರ್ಲ, ನೀ ಮುಂದೆ ಮುಂದೆ ಮಡಿ ಮಾಡೋ ಕುತ್ತಿಗೆ ನಾನು ಹಿಂದಿಂದ ನೀರು ಬಿಡ್ತೇನೆ.
ಯಾಕಪ್ಪ ನೀರ್ ಬಿಡ್ತಿ?
ಹಾ
ಮಡ್ಡಿ ಹುಲಿದ ಹುಡುಗ ಆಕಿಗೆ ಯಾಕೋ ಗದಗ, ಮಡ್ಡಿ ಹುಲಿದ ಹುಡುಗ ಆಕಿಗೆ ಯಾಕೋ ಗದಗ, ನೀರೆಲ್ಲ ಕೈ ಹಾಕು ನನ್ನ ಹುಡುಗ, ಕೈ ಹುಡುಗ ಹುಡುಗ ನಾನಿಗೆ ಯಾಕೋ ಹುಡುಗ. ಓಹೋ ಓಹೋ ಓಹೋ. ಬ್ಯಾಡಪ್ಪ, ಆಮೇಲೆ ನಮ್ಮಪ್ಪ ಏನವ ಸುಂದರವ, ನಾವು ತೋಟದ ಮನೆಗೆ ಬಂದು ಯಾರನ್ನ ನೀರ್ ಬಿಡಾಕತ್ತಾರಂತ ನೀ ಮಾತ್ರ ಬರ್ಬಿಡಪ್ಪ.
ಮತ್ ನಾ ಬರ್ಲಿ ಹೆಂಗ?
ನೀ ಬಂದೇನ್ ಮಾಡ್ತಿ?
ನಿಮ್ಮ ತೋಟದಾಗ ಹುಲ್ಲು ಹರಿತಾನ?
ಅವ್ವ, ಈಗ ಹುಲ್ಲು ಹರಿಯಕ್ ಬರ್ತೈತೇನ?
ಹುಲ್ಲು ಅಷ್ಟೇ ಅಲ್ಲ, ಶೇಂಗ ಬೇಕಾದ್ರೆ ಹರಿತಾನ. ಇಲ್ಲೇ ನಿಂತಾನಲ್ಲ ಕೇಳೋನಿಗೆ.
ನೀ ಶೇಂಗಾನು ಹರಿತಿ?
ಹೆಂಗ ಅಷ್ಟಲ್ಲ, ನಾ ಹುಲ್ಲ ಹರಿದ ಹರ್ದ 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 ಕುಂಟೆ ಹಾಕ್ತೀನಲ್ಲ, ಅವ ಹತ್ಕೊಂಡು ಹತ್ಕೊಂಡು ಹೋಗಿ ಡೊಣಕ್ ಹಾಕ್ತಾನೆ. ಮತ್ ನಾ ಶೇಂಗ ಕಿತ್ತಿ ಕಿತ್ತಿ ಕುಂಟೆ ಹಾಕಿರ್ತೀನಲ್ಲ, ಅವ ಹತ್ಕೊಂಡು ಹೋಗಿ ಮಾರ್ಕೊಂಡ್ ಬರ್ತಾನ. ಏನಲ್ಲ ನಿಮ್ಮ ನರ್ಸೆ, ನೀನು ನೀರು ಬಿಡ್ತಿದಿ, ನಾನು ಹುಲ್ಲು ಹರಿಬೇಕ? ನೋಡ್ ಸುಂದ್ರಿ, ನೀ ಏನಾರು ನನ್ನ ಕೈ ಕೊಟ್ಟವನ ಮದುವೆ ಅಂದ್ರ ನಿಮ್ಮಿಬ್ಬರು ನರನ ಹರಿತೀನಿ. ನರಗಿನ ಹರಿಲಿಲ್ಲ ಅಂದ್ರೆ ನನ್ನ ಹೆಸರು ನರ ಹರಿನ ಅಂತನ ಕರಿಬೇಡ ನೀ.
ಹ್ಞೂ, ನಿನ್ನ ಹೆಸರು ಹರ್ಯ.
ಮತ್ತ ನನ್ನ ಪ್ರೀತಿ ಕಡಿಮೆ ಅದಾನ? ಈಕೆ ನನಗೆ ಕೈ ಕೊಟ್ಟ ನಿನಗಿನ ಮದ್ವೆ ಆದಪ್ಪ ಅಂದ್ರ ನಮ್ಮೂರವ್ರ ಎಲ್ಲರೂ ಬಚ್ಚಲೇರಿ ಈಕಿನ ಬಾಯಾಗ ತಂದು ಹಾಕಲ್ಕಪ್ಪ ಅಂದ್ರ ನನ್ನ ಹೆಸರು ನಳ ಬಿಡ ನರ್ಸನೇ ಅಲ್ಲ.
ಒಟ್ನಾಗ ನಿಮ್ಮಿಬ್ಬರ ಪ್ರೀತಿ ಮಾಡಿದ್ದು ನಂದ ತಪ್ಪಾಗೈತಿ.
ಹೊಡಿತೇನು?
ನಿನಗೂ ಒಂದು ಕೈ ಕೊಡ್ತೀನಿ, ನಿನಗೂ ಒಂದು ಕೈ ಕೊಡ್ತೀನಿ. ಎಲ್ರೂ ಕೂಡಿ ತೋಟಕ್ಕೆ ಹೋಗೋಣ. ಯಾರ ಮೈಯಾಗಿನ ಕಟ್ನಿ ಕೆಲಸ ಮಾಡ್ತಿರೋ ಅವ್ರನ್ನ ಮದುವೆ ಹಾಕಿನಿ. ಏನಂತೀರಿ?
ಹಂಗ ಹೆಂಗ ಹೋಗ್ಲಕ್ ಬರ್ತ ನಿಮ್ಮ ತೋಟಕ್ಕ?
ಹಾ
ಕುಣಕಂತ ಆದ್ರಾಯ್ತು, ಹೋಗಮ್ ನಡಿ.
ನೋಡ.